ಅವರಿಗೆ ಈ ಮಾಧ್ಯಮಗೋಷ್ಠಿಗೆ ಆದರ ಸ್ವಾಗತ ಕೋರ್ತಾ, ಅದೇ ರೀತಿಯಾಗಿ ನಮ್ಮ ಸಹೋದರರು ಹುಲ್ಲಳ್ಳಿ ಶ್ರೀನಿವಾಸ್ ಅವರಿಗೆ ಮತ್ತು ಗೋಪಾಲ್ ಅವರಿಗೆ ಮತ್ತು ಈ ಮಾಧ್ಯಮಗೋಷ್ಠಿಯನ್ನು ಹಿಂಗೆ ಮಾಡಬೇಕು, ಎಲ್ಲರನ್ನು ಕರೆಸಿ ಅಂತೇಳಿ ಸಹೋದರಿ ಡಾಕ್ಟರ್ ಮೀನಾಕ್ಷಿ ಅವರು ಇದನ್ನು ವ್ಯವಸ್ಥೆ ಮಾಡಿದೆ, ಅವ್ರಿಗೂ ಧನ್ಯವಾದಗಳು. ಮತ್ತು ಸಹೋದರ ವಕೀಲರು ಮತ್ತು ನಮ್ಮೆಲ್ಲ ಅವರು ಕೂಡ ಈ ಮಾಧ್ಯಮಗೋಷ್ಠಿಯಲ್ಲಿ ಇವತ್ತು ವಿಚಾರ ಇಷ್ಟೇ. ಈಗಾಗಲೇ ಸದಾಶಿವ ಆಯೋಗದ ಸುಪ್ರೀಂ ಕೋರ್ಟ್ ಆದೇಶದಂತೆ ನಮ್ಮ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಏನು ಈಗಾಗಲೇ ನೂರ ಒಂದು ಜಾತಿಗಳಲ್ಲಿ ಅರ್ಧ ಹಂಚಿಕೆ ಮಾಡಿರ್ತಕ್ಕಂಥ ಒಂದು ಸ್ಪೆಸಿಫಿಕ್ಕಾಗಿ ಒಂದು ನಿರ್ದಿಷ್ಟವಾದ ಜಾತಿಯನ್ನು ನಮೂದನೆ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಇದು ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಜಾತಿನೇ ಇರಬಾರ್ದು ಅಂತಕ್ಕಂಥ ಒಂದು ಅವರ ಹೋರಾಟ ಇತ್ತು. ಆದರೆ ಇಲ್ಲಿಗೂ ಕೂಡ ಆ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ತದನಂತರದಲ್ಲಿ ಸ್ವಾತಂತ್ರ್ಯದ ನಂತರದಲ್ಲಿ ನಮ್ಗೆ ಸಂವಿಧಾನಾತ್ಮಕವಾಗಿ ಬಂದಂಥ ಸಂದರ್ಭದಲ್ಲಿ ಶತಶತಮಾನಗಳಿಂದ ಶೋಷಿತಗೊಳಗಾದಂಥ ಈ ಸಮುದಾಯಕ್ಕೆ ಮೀಸಲು ಮುಖಾಂತರ ಅವರಿಗೆ ರಿಸರ್ವೇಷನ್ ಕೊಡೋದ್ರ ಮುಖಾಂತರವಾಗಿ ಅವರನ್ನು ಮೇಲಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟು ನಮಗೆ ರಿಸರ್ವೇಷನ್ ಕೊಟ್ಟಿದ್ರು. ಆದರೆ ಇಪ್ಪತ್ನಾಲ್ಕು ಪರ್ಸೆಂಟ್ ರಿಸರ್ವೇಷನಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಾಯಿತು ಅಂತೇಳಿದ್ರೆ ಗೊಂದಲ ಆಯಿತು. ಇನ್ನೂರೊಂದು ಜಾತಿಯಲ್ಲಿರ್ತಕ್ಕಂಥ ಮಾದಿಗ ಸಮುದಾಯ, ಹೊಲೆಯ ಸಮುದಾಯ, ಬೋವಿ ಸಮುದಾಯ, ಕೊರಮ, ಕೊರಚ ಮತ್ತು ಲಂಬಾಣಿ ಸಮುದಾಯದಲ್ಲಿ ಭಾಳಷ್ಟು ಅಸಮಾಧಾನ ಮತ್ತು ಏನಪ್ಪ ಅಂತೇಳಿದ್ರೆ ನಮಗೆ ಯಾರಿಗೆ ಹೆಚ್ಚು ಜನಸಂಖ್ಯೆ ಇದೆ ಅಷ್ಟು ನಮಗೆ ಸ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ವಾದ. ಕಾನ್ಶಿರಾಮ್ ಸಾಹೇಬ್ರದ್ದು ಅದೇ ಇತ್ತು, ಯಾರು ಹೆಚ್ಚು ಜನಸಂಖ್ಯೆ ಆದರೆ ಅವ್ರಿಗೆ ಸಿಗಬೇಕು ಅಂತ. ಈ ನಿಟ್ಟಿನಲ್ಲಿ ನಮ್ಮ ಜನ್ಮ ಹೇಗೆ ಅಂತ ಹೇಳಿದ್ರಪ್ಪ, ನಮ್ಮ ತಾತ ಮುತ್ತಾತನಿಂದ ನಾವು ಏನಂತ ಹೇಳಿದ್ರೆ ಒಂದು ಸಮುದಾಯದಲ್ಲಿ ಹುಟ್ಟಿರ್ತೀವಿ, ನಾವು ಅದನ್ನೇ ಇಟ್ಕೊಂಡು ಬಂದಿರ್ತೀವಿ. ಆದರೆ ಸರ್ಕಾರದ ದಾಖಲೆಯಲ್ಲಿ ಅಣ್ಣ ಹೇಳ್ದಂಗೆ ಕರ್ನಾಟಕ ಆದಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಅಂತ ಬಳಸ್ತಾ ಇದ್ವಿ ನಾವು ಹಿಂದೆ. ಆದರೆ ಈಗ ನೂರೊಂದು ಜಾತಿನಲ್ಲಿ ನೀವು ಯಾರು ಅಂತಕ್ಕಂಥದ್ದನ್ನು ಒಂದು ಸ್ಪೆಸಿಫಿಕ್ ಆಗಿ ಬರೆದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಈಗಾಗಲೇ ಹದಿನೆಂಟು ಪರ್ಸೆಂಟ್ ಎಸ್ ಸಿ ಎಸ್ ಟಿಗಳಿಗೆ ಇಪ್ಪತ್ನಾಲ್ಕು ಪರ್ಸೆಂಟಲ್ಲಿ ಹದಿನೆಂಟು ಪರ್ಸೆಂಟ್ ರಿಸರ್ವೇಷನ್ ಒಳಪ ಒಳ ಮೀಸಲು. ಯಾಕೆ ಈ ಪದನ ಹೇಳ್ತೀನಿ ಅಂದರೆ, ಈ ಹಿಂದೆ ಒಂದು ಪತ್ರಿಕಾಗೋಷ್ಠಿ ಹಾಕಿದಾಗ ಕೆಲವು ಭಾಳ ಜನ ಒಳಪಂಗಡ ಒಳ ಮೀಸಲು ಅದನ್ನೆಲ್ಲ ಹೇಳಿ ಅಂತ. ಈ ಹದಿನೆಂಟು ಪರ್ಸೆಂಟ್ನಲ್ಲಿ ಯಾರ್ಯಾರಿಗೆ ಎಷ್ಟು ಸಿಗಬೇಕು ಅಂತ ನೂರ ಒಂದು ಜಾತಿ ಇದೆ, ನೂರ ಒಂದು ಜಾತಿನಲ್ಲಿ ಹದಿನೆಂಟು ಪರ್ಸೆಂಟ್ನ ಹಂಚಿಕೆ ಮಾಡಬೇಕು. ಹಾಗಾಗಿ ಇವತ್ತು ಯಾರೋ ಕೆಲವೇ ಸಮುದಾಯ ತಗೊಂಡಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇದರಿಂದ ಏನೆಲ್ಲ ಅನಾನುಕೂಲಗಳಾಗಿದೆ ಅಂದರೆ, ಇವತ್ತು ಎಸ್ ಸಿ ಎಸ್ ಟಿಗಳಿಗೆ ಇದ್ದಂಥ ಸುಮಾರು ಏನು ಬ್ಯಾಕ್ವರ್ಡ್ ಹುದ್ದೆಗಳು ಸುಮಾರು ಮೂವತ್ತೈದು ಲಕ್ಷ ಹುದ್ದೆಗಳು ಇವತ್ತು ಕೂಡ ಖಾಲಿ ಇದೆ. ಕಾರಣ ಏನಂತ ಹೇಳಿದ್ರೆ, ನಮ್ಮಲ್ಲಿ ಯಾವ ಈ ಒಂದು ಒಳ ಮೀಸಲಾತಿ ಇರ್ತಕ್ಕಂಥ ಜನಸಂಖ್ಯೆ ಪಟ್ಟಿಯನ್ನಾಗಿಲ್ಲ ಅಂತೇಳಿ ಕೆಲವರು ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟಗಳನ್ನು ಮಾಡಿಕೊಂಡು, ಇಲ್ಲ ನಮ್ಮದು ಜಾತಿ ಗಣತಿ ಆಗೋವರೆಗೂ ನಮ್ಮ ಸಮುದಾಯದ ಪಟ್ಟಿ ಆಗೋವರೆಗೂ ನೀವು ಯಾವುದೇ ಕಾರಣಕ್ಕೆ ಇದು ಫುಲ್ಫಿಲ್ ಮಾಡಬೇಡ ಅಂತೇಳಿ ಇಲ್ಲಿವರೆಗೂ ಕೂಡ ರಾಜ್ಯ ಮತ್ತು ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ಜನ ಇವತ್ತು ಉದ್ಯೋಗದಿಂದ ವಂಚಿತರಾಗಿದ್ದಾರೆ. ಕಾರಣ ಏನಪ್ಪ ಅಂದರೆ ಈ ಒಳ ಪಂಗಡ ಒಳ ಮೀಸಲಾತಿ ಆಗಿಲ್ಲ ಅಂತ ಒಂದು. ಎರಡನೇದು ಏನಪ್ಪ ಅಂತ ಹೇಳಿದ್ರೆ, ನಾನು ಮಾಧ್ಯಮದ ಮುಖಾಂತರ ನಮ್ಮೆಲ್ಲ ಇಪ್ಪತ್ತೊಂಬತ್ತು ದಲಿತ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಏನು ಕನ್ನಡ ಮಾತಾಡೋರು, ತಮಿಳು ಮಾತಾಡೋರು, ಈ ಎಸ್ ಸಿನಲ್ಲೇ ತೆಲುಗು ಮಾತಾಡೋರು ಇದ್ದಾರೆ. ಅವರೆಲ್ಲರೂ ಕೂಡ ಯಾಕೆ ವಲಯ ಅಂತಕ್ಕಂಥ ಒಂದು ಪದವನ್ನು ಮಾಡಬೇಕು ಅಂದರೆ, ಇತ್ತೀಚಿನ ದಿನಗಳವರೆಗೂ ಇಲ್ಲಿವರೆಗೂ ನಮಗೆ ಸ್ಪೆಸಿಫಿಕ್ ಆಗಿ ನೀವು ಇಂಥವನ್ನೇ ಅಂತ ಹೇಳಿಲ್ಲ. ಈಗ ಆನೇಕಲ್ ತಾಲೂಕಲ್ಲಿ ಬಂದಾಗ ಈಗ ಏನಂತಾರೆ, ಒಂದು ಸಮುದಾಯ ಒಂದು ತಮಿಳು ಮಾತಾಡ್ತಕ್ಕಂಥವ್ರು ಪರ್ಯ ಅಂತಕ್ಕಂಥದ್ದು, ಅದು ಎಲ್ಲೋ ಒಂದು ಕಡೆ ಬೆರಳೆಣಿಕಾಗಿ ಈ ಬೆಂಗಳೂರು ಸುತ್ತಮುತ್ತಲ ಅಥವಾ ಕೋಲಾರ ಭಾಗದಲ್ಲಿ ಇತ್ತು. ಆದರೆ ಈಗ ವಲಯ ಅಂತೇಳಿ ಬಂದಾಗ ಇಡೀ ರಾಜ್ಯದಲ್ಲಿ ಕೂಡ ನಾವು ಈಗ ಇಷ್ಟು ಜನ ನಾವಿದ್ದೀವಿ, ನಮ್ಮಗಳಿಗೆ ಅದರ ಸೌಕರ್ಯ ಸೌಲಭ್ಯಗಳು ಸಿಗಲಿಲ್ಲ. ಆದರೆ ಇಂದಿನ ಪೀಳಿಗೆಗೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೋಬೇಕಾದ್ರೆ ಇನ್ನು ಮುಂದೆ ಏನು ಮಾಡ್ತಾರೆ, ಈ ಹದಿನೆಂಟು ಪರ್ಸೆಂಟಲ್ಲಿ ಇರ್ತಕ್ಕಂಥ ಹದಿನೆಂಟು ಪರ್ಸೆಂಟಲ್ಲಿ ಮಾದಿಗ ವಲಯ ವಲಯ ಸಮುದಾಯದಲ್ಲಿ ಎಷ್ಟು ಜನ ಅದರ ಇದು ಫಲಾನುಭವಿಗಳು, ಮಾದಿಗ ಸಮುದಾಯಕ್ಕೆ ಎಷ್ಟು ಸಿಕ್ ಕೊಡಬೇಕು, ಬೋವಿ ಸಮುದಾಯಕ್ಕೆ ಎಷ್ಟು ಕೊಡಬೇಕು, ಕೊರ್ಚ ಸಮುದಾಯಕ್ಕೆ ಎಷ್ಟು ಕೊಡಬೇಕು ಅಂತಕ್ಕಂಥದ್ದನ್ನು ವಿಂಗಡಣೆ ಆಗ್ತದೆ. ಇದೇ ಒಳ ಮೀಸಲಾತಿ. ಇನ್ನು ಮುಂದೆ ಯಾವುದೇ ಸರ್ಕಾರದ ಯೋಜನೆಗಳನ್ನು ರಿಸರ್ವೇಷನ್ ಕೊಟ್ಟಾಗ ಈ ಸ್ಪೆಸಿಫಿಕ್ ಆಗಿ ಆಗ್ಬಿಡ್ತದೆ. ಮಾದಿಗರು ಇಷ್ಟು ಲಕ್ಷ, ಒಲೆಯರು ಇಷ್ಟು ಲಕ್ಷ, ಬೋವಿಗಳು ಇಷ್ಟು ಲಕ್ಷ, ಕೊರಮರು ಇಷ್ಟು ಲಕ್ಷ ಅಂದಾಗ ಈ ಹದಿನೆಂಟು ಪರ್ಸೆಂಟನ್ನು ಸರ್ಕಾರ ಹಂಚಿಕೆ ಮಾಡ್ತದೆ. ಮೀನಾಕ್ಷಿ ಅವರು ಒಲೆಯರು ಸೇರಿದ್ದಾರೆ, ಅವ್ರಿಗೆ ಇಷ್ಟು ಪರ್ಸೆಂಟು, ಇವರು ಶ್ರೀನಿವಾಸ್ ಅವರು ಮಾದಿಗರಿಗೆ ಸೇರಿರ್ತಾರೆ, ಇವ್ರಿಗೆ ಇಷ್ಟು ಪರ್ಸೆಂಟು, ಚಿನ್ನಪ್ಪ ಅವರು ಕೊರ್ಮಕ್ಕೆ ಸೇರಿರ್ತಾರೆ, ಇವ್ರಿಗೆ ಇಷ್ಟು ಪರ್ಸೆಂಟು, ಇವರು ಲಂಬಾಣಿಗೆ ಇಷ್ಟು ಸೇರಿರ್ತಾರೆ ಅಂತೇಳಿ ಸರ್ಕಾರದಲ್ಲಿ ದಾಖಲೆ ಆಗ್ಬಿಡ್ತದೆ. ಇಷ್ಟು ದಿನ ದಾಖಲೆ ಇರಲಿಲ್ಲ. ಒಟ್ಟಾರೆಯಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜಾತಿಯಲ್ಲಿ ಒಂದು ಕೋಟಿನೋ ಎಂಬತ್ತು ಲಕ್ಷನೋ ಅರವತ್ತು ಲಕ್ಷನೋ ಇದ್ರು ಅಂತ ತೋರಿಸ್ಕೊಂಡ್ ಬರ್ತಾ ಇತ್ತು. ಆದರೆ ಈಗಿರ್ತಕ್ಕಂಥ ಈಗ ಮಾಡ್ತಕ್ಕಂಥ ಪಟ್ಟಿಯಿಂದಾಗಿ ಎಲ್ಲ ಸಮುದಾಯಕ್ಕೂ ನ್ಯಾಯ ಸಿಗ್ತದೆ. ಅದಕ್ಕೆ ನಾನು ಸ್ಪೆಷಲ್ ಆಗಿ ವಲಯ ಸಮುದಾಯದಲ್ಲಿರ್ತಕ್ಕಂಥ ಇಪ್ಪತ್ತೊಂಬತ್ತು ಜಾತಿಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕೆಲವರಲ್ಲಿ ಇನ್ನೂ ಕೂಡ ನಾವು ಯಾಕೆ ಒಂದನ್ನೇ ಬರ್ಸ್ಬೇಕು ಅಂತ ಹೇಳಿದ್ರೆ, ನಾವು ಹೆಚ್ಚು ಜನಸಂಖ್ಯೆ ಆದಷ್ಟು ಆ ಹೆಚ್ಚು ಸೌಕರ್ಯನ ಪಡೆದ ಒಂದು. ಎರಡನೇದೇನಪ್ಪ, ನಾವು ಬೇರೆ ಬೇರೆ ಜಾತಿಗಳನ್ನ ಹಿಡ್ಕೊಂಡು ಈಗಾಗಲೇ ನಾವು ಸುಮಾರು ವರ್ಷಗಳಿಂದ ಬೇರೆ ಬೇರೆ ಜಾತಿಗಳಲ್ಲಿ ಗುರ್ಸ್ಕೊಂಡ್ಬಿಟ್ಟು ನಮ್ಮನ್ನ ಆಡು ಭಾಷೆಯಲ್ಲಿ ಕರೀತಾರೆ. ಮಾಲೋಳು, ಪರೇರು, ಆ ಒಡ್ರು, ಬೋವಿಗಳು ಈ ಥರ ಕರೀತಾರೆ. ಆದರೆ ಇನ್ನು ಮುಂದೆ ಹಂಗಾಗಬಾರ್ದು. ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳು ಯಾವತ್ತು ಆನೇಕಲ್ಲಲ್ಲಿ ಇರ್ತಕ್ಕಂಥ ಎಸ್ ಸಿ ಪರಿಶಿಷ್ಟ ಜಾತಿನ ಒಲೆನು ಅಂತ ಹೇಳಿದ್ರೆ ಗುಲ್ಬರ್ಗದಲ್ಲಿ ಒಬ್ಬ ಒಲೆನಿರ್ತಾನೆ, ರಾಯಚೂರಲ್ಲಿ ಒಲೆ ಇರ್ತಾನೆ. ಈ ಸಮುದಾಯ ಗಟ್ಟಿ ಆಗ್ತದೆ. ಮತ್ತೆ ಒಂದು ಸರ್ಕಾರದ ಮೇಲೆ ಒಂದು ನಾವು ಕೇಳಲಿಕ್ಕೂ ಕೂಡ ರೈಟ್ಸ್ ಇರ್ತದೆ. ಹಾಗಾಗಿ ಇವತ್ತಿನ ಕೆಲವು ಗೊಂದಲಗಳು. ಮತ್ತೆ ಇನ್ನೊಂದು ವಿಶೇಷ, ಈಗಾಗಲೇ ಐದನೇ ತಾರೀಕು ಶುರುವಾಗಿದೆ. ಐದನೇ ತಾರೀಕು ಶುರುವಾಗಿ ನಡೀತಾ ಇದೆ, ಹದಿನೇಳರವರೆಗೂ ಇದೆ. ಅದಾದ ಮೇಲೆ ಕೆಲವರು ಸಿಟಿಗಳಲ್ಲಿ ಇರ್ತಕ್ಕಂಥವ್ರು, ಕೆಲವರು ಬಾಡಿಗೆ ಮನೆಗಳಲ್ಲಿ ಇರ್ತಕ್ಕಂಥವ್ರು ತಮ್ಮ ಜಾತಿಯನ್ನು ನಾವು ಒಲೆಯರು ಅಂತ ಹೇಳ್ಕೊಳ್ಳೋದಕ್ಕೆ ಮುಜುಗರ ಪಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ತಾಲೂಕು ಮಟ್ಟದಲ್ಲಿ ಅಥವಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ತಮ್ಮ ಜಾತಿಯನ್ನು ನಮೂದು ಮಾಡ್ತಕ್ಕಂಥ ಅವಕಾಶಗಳಿದೆ. ಅದು ಬಿಟ್ಟು ಮತ್ತೆ ಇನ್ನೊಂದು ಕೂಡ ಇನ್ನೊಂದು ಅವಕಾಶ ಇದೆ, ಮೊಬೈಲ್ ಆಪು ಕೂಡ ಇದೆ. ಇದ್ರ ಮುಖಾಂತರ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ಲ ಇಪ್ಪತ್ತೊಂಬತ್ತು ಜಾತಿಗಳು ನಮೂದು ಮಾಡಬೇಕು ಅಂತ ಒಂದು.
ಎರಡನೇದೇನಪ್ಪ ಅಂದರೆ, ಭಾಳಷ್ಟು ಕಡೆ ಇದು ಅತಿ ವೇಗವಾಗಿ ನನಗೆ ಗೊತ್ತಾದ ಪ್ರಕಾರವಾಗಿ ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ಕಳೆದ ಇವತ್ತು ಒಂಬತ್ತಾಗಿದೆ, ನಾಲ್ಕು ದಿನದಲ್ಲಿ ನಾನು ಕಂಡಂಥ ಒಂದು ಸತ್ಯತೆ ಏನಂತ ಹೇಳಿದ್ರೆ, ಕೆಲವು ಕಡೆ ಮೇಷ್ಟ್ರುಗಳು ಹೋಗ್ತಾರೆ, ಹೋದ ತಕ್ಷಣ ಅವ್ರು ಪ ರೇಷನ್ ಕಾರ್ಡ್ ಕೇಳ್ತಾರೆ. ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದೆ ಅಷ್ಟೇ ಮಾತ್ರ ಎಂಟ್ರಿ ಮಾಡ್ತಾರೆ, ಇನ್ನು ಉಳ್ಕೆಯವ್ರು ಎಲ್ಲಿ ಹೋಗ್ಬೇಕು? ಇವತ್ತು ಸರ್ಕಾರ ಎರಡು ಮೂರು ವರ್ಷಗಳಿಂದ ರೇಷನ್ ಕಾರ್ಡಲ್ಲಿ ಹೆಸರು ಸೇರಿಸಿಲ್ಲ, ರೇಷನ್ ಕಾರ್ಡ್ ಕೊಟ್ಟಿಲ್ಲ. ಹಂಗೆ ಇದು ಸಮರ್ಪಕವಾಗಿ ಆಗ್ತಾ ಇಲ್ಲ. ಇದಕ್ಕೆ ನಾವು ಏನು ಮಾಡಬೇಕು ಅಂತ ಸುಮಾರು ಲಕ್ಷ ಜನ ಮತ್ತೆ ಇದರಿಂದ ಹಿಂದೆ ಆಗ್ತದೆ. ಭಾಳ ಜನಕ್ಕೆ ರೇಷನ್ ಕಾರ್ಡ್ ಇಲ್ಲ, ಇವ್ರು ಕೇಳ್ತಾ ಇರೋದೇ ರೇಷನ್ ಕಾರ್ಡ್. ಹಂಗಾಗಿ ಇದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ನಾವು ಕೂಡ ಒಂದು ಪತ್ರ ಬರಿಬೇಕು ಮಾನ್ಯ ಇವ್ರು ನಾಗಮೋಹನ್ ಸರ್ಗೆ ಅಂತ ತೀರ್ಮಾನ ಮಾಡಿ. ಯಾಕಂತ ಹೇಳಿದ್ರೆ ಇವತ್ತು ಕೇ ಕೇಳ್ತಾ ಇರೋದೇ ಒಂದು ಆಧಾರ್ ಕಾರ್ಡು, ಒಂದು ರೇಷನ್ ಕಾರ್ಡ್, ಎರಡೇ ಕೇಳ್ತಾ ಇರೋದು. ಭಾಳ ಜನ ಇವತ್ತು ಪರಿಚಯ ಈಗ ಒಂದು ಅಲೆಮಾರಿ ಸಮುದಾಯ ಇರ್ತಾರೆ, ಅವ್ರಿಗೆ ರೇಷನ್ ಕಾರ್ಡೇ ಇಲ್ಲ, ಅವ್ರು ಏನಂತ ಕೊಡಬೇಕಾಗ್ತದೆ. ಹಂಗಾಗಿ ಇದು ಕೂಡ ಎಲ್ಲೋ ಒಂದು ಕಡೆ ಈ ಸಮುದಾಯಕ್ಕೆ. ಆಮೇಲೆ ನಾನು ಭಾಳ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊತೀನಿ, ಈ ಜಾತಿ ಗಣತಿಯನ್ನು ಹಸಿವಿನಿಂದ ಹಸಿವು, ನಾವು ಹಸಿವಾದಾಗ ಊಟ ಹೆಂಗೆ ಮಾಡಬೇಕು ಅಂತ ಬಯಸ್ತೀವಿ, ಆ ರೀತಿಯಾಗಿ ಜಾತಿಯನ್ನು ನಮೂದು ಮಾಡೋದಕ್ಕೆ ಎಲ್ಲರೂ ಕೂಡ ಆಸಕ್ತರಾಗಬೇಕು. ಇದೊಂದು ಒಳ್ಳೆಯ ಅವಕಾಶ, ಈ ಅವಕಾಶ ಸ ಸದುಪಯೋಗ ಪಡಿಸ್ಕೋಬೇಕು ಅಂತ. ಈಗ ನಾವೊಂದು ತಿಂಗಳಲ್ಲಿ ಭಾಳ ಜನ ರೇಷನ್ ಕೊಡುವಾಗ ಎಲ್ಲ ಕ್ಯೂ ನಿಂತಿರ್ತೀವಿ. ಯಾಕಪ್ಪ ಅಂದರೆ ಮೂರು ದಿನದಲ್ಲಿ ಖಾಲಿ ಆಗ್ಬಿಡ್ತದೆ, ನಾಲ್ಕು ದಿನದಲ್ಲಿ ಖಾಲಿ ಆಗ್ಬಿಡ್ತದೆ ಅಂತ. ಇವತ್ತು ನಮ್ಮ ಹದಿನೈದನೇ ತಾರೀಕು ಹದಿನೇಳನೇ ತಾರೀಕು ನಮ್ಮ ಜಾತಿಯನ್ನು ನಾವು ಹೇಳ್ಕೊಳೋದು ಖಾಲಿ ಆಗ್ತಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಯಾವುದೇ ಮುಜುಗರ ಇಲ್ದಿರ ಇದನ್ನು ಸೇರಿಸಿದಾಗ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅನುಕೂಲ ಆಗ್ತದೆ. ಅದು ಬಿಟ್ಟು ಏನಾದರೂ ಏನಾದರೂ ಅಸಡ್ಡೆ ತೋರಿದ್ರೆ ನಿಮ್ಗೆ ಇವತ್ತು ನನಗೆ ಇನ್ನೊಂದು ಏನಪ್ಪ ಅಂತೇಳಿ, ನಮ್ಮ ಬೆಂಗಳೂರು ಸುತ್ತಮುತ್ತಲಲ್ಲಿ ನಮ್ಮ ಪರಿಶಿಷ್ಟ ಜಾತಿಯವರು ಸ್ವಲ್ಪ ಆರ್ಥಿಕವಾಗಿ ಸಾಮಾಜಿಕವಾಗಿ ಚೆನ್ನಾಗಿರ್ಬೋದು. ಆದರೆ ನೀವೇನೋ ಚೆನ್ನಾಗಿದ್ದೀರಾ, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಿಮ್ದೇನೋ ಸಮಸ್ಯೆದಾಗ ಅವ್ರ ಮಕ್ಕಳು ನಾಳೆ ಕಷ್ಟ ಅನುಭವಿಸೋದು ಬೇಡ. ಹಾಗಾಗಿ ನೀವೆಲ್ಲರೂ ಕೂಡ ಭಾಳ ಸ್ಪೆಸಿಫಿಕ್ ಆಗಿ ಭಾಳ ಬೇಗನ ತುರ್ತಾಗಿ ಹಸಿವಿನಾಗಿ, ಈಗ ಹಸಿವು ಹೆಂಗಿರ್ತದೋ ಅದೇ ಥರ ಜಾತಿಯನ್ನು ನಮೂದು ಮಾಡಲಿಕ್ಕೆ ಪ್ರತಿಯೊಬ್ಬರು ಕೂಡ ಆಸಕ್ತರಾಗಬೇಕು ಅಂತಕ್ಕಂಥದ್ದು. ಮತ್ತು ಈ ಒಂದು ಸಣ್ಣ ಪುಟ್ಟ ಲೋಪದೋಷಗಳಿದಾವಲ್ಲ, ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಅದನ್ನು ಹೊರತುಪಡಿಸಿ ಕೂಡ ಶಿಕ್ಷಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದನ್ನು ಹೊರತುಪಡಿಸಿ ಯಾರಾದರೂ ಅದನ್ನು ಸೇರಿಸಿದ್ರೆ ದಯಮಾಡಿ ಅವರ ಹೆಸರನ್ನು ನಮೂದು ಮಾಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ, ಸಹೋದರಿ ಇವತ್ತು ಏನು ಈ ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷಾತೀತವಾಗಿ ಅಥವಾ ಎಲ್ಲ ಸಂಘಟನೆಗಳನ್ನು ಕರೆದು ಮಾಡಿ ವಿಚಾರವನ್ನು ಹೇಳಬೇಕು ಅಂತ ನನಗೆ ಏನು
ಸರ್, ಕೆಲವೊಂದು ಕೆಲವೊಂದು ಏನಂತಂದರೆ, ಈಗ ಈ ಒಳ ಮೀಸಲಾತಿ ವಿಚಾರದಲ್ಲಿ ತಮಿಳವರೇ ಕೂಡ ಒಂದು ಪಾಂಪ್ಲೆಂಟ್ ಹಚ್ಚಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡ್ತಿದ್ದಾರೆ ಅಂತ ಆರೋಪ ಕೇಳಿ ಬರ್ತಿದೆ.
ಅಲ್ಲ, ಅದನ್ನೇ ಈಗ ನಾವೇನಾಗಿದೆ ಅಂದರೆ ನಮಗೆ ಒಟ್ಟಾರೆಯಾಗಿ ನಾನು ಬೇರೊಬ್ಬರ ಬಗ್ಗೆ ದೃಷ್ಟಿ ಮಾಡ ನಮ್ದೇನಂತ ಹೇಳಿದ್ರೆ, ನಾನು ಇಷ್ಟೊತ್ತೇನು ಹೇಳಿದೆ ಅಂದರೆ ನೂರಾರು ವರ್ಷಗಳಿಂದ ನಾವು ಆಡು ಭಾಷೆಗೆ ಇದ್ಕೊಂಡಿವಿ. ತಮಿಳು ಮಾತಾಡೋರು, ತೆಲುಗು ಮಾತಾಡೋ, ಕನ್ನಡ ಮಾತಾಡೋ, ಈ ಥರ ಎಲ್ಲ ಇದ್ವಿ. ನಮಗೆ ಅಥೆಂಟಿಕ್ ಆಗಿ ಸರ್ಕಾರ ಕೊಟ್ಟಿದ್ದು ಏನಂತ ಹೇಳಿದ್ರೆ ಆದಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಅಂತ. ಆದಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ, ಆ ಪರಿಶಿಷ್ಟ ಜಾತಿಯಲ್ಲಿ ನಾವು ಯಾರು ಅಂತ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಇಲ್ಲ. ಆದರೆ ಇವತ್ತು ಎಂಥದ್ದು ಪರಿಯರ್ಗೂ ಪರಿಯ ಅಂತನೂ ಇದೆ, ಅದರಲ್ಲಿ ಪರಿಯನೂ ಅಂತಿದೆ, ಪರಿರು ಅಂತನೂ ಇದೆ, ಆಮೇಲೆ ದಾಸವಲಿಯರು ಅಂತನೂ ಇದೆ, ವಲಿಯ ಅಂತಿದೆ. ಆದರೆ ನಾನು ನನ್ನ ಬಂಧುಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಂದ್ರೆ, ಇವತ್ತು ಇದೇ ರೀತಿಯಾಗಿ ನಮ್ಮ ಸಹೋದರ ಮಾದಿಗ ಸಮುದಾಯದಲ್ಲಿ ಇಪ್ಪತ್ತ ಒಂಬತ್ತು ಸಮುದಾಯಗಳು ಒಳಪಂಗಡಗಳಿದ್ರು ಕೂಡ ಅವ್ರು ಒಂದೇ ಅಂತ ಬರ್ಸಿದ್ದಾರೆ. ಕಾರಣ ಏನಂದ್ರೆ ಆ ಮಕ್ಕಳಿಗೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೇದಾಗಲಿ ಅಂತ. ನಾನು ಕೂಡ ನೀವು ಚೋಚೋ ರೀತಿಯಾಗಿ ಹಂಚಿಕೆ ಆಗೋದು ಬೇಡ, ಮತ್ತೆ ಕುಂಟೆಗಳ ರೀತಿಯಲ್ಲಿ ನಾವು ಹಂಚಿಕೆ ಆಗೋದು ಬೇಡ. ಸಾಗರ ಸಮುದ್ರ ರೀತಿಯಲ್ಲಿ ನಾವೆಲ್ಲ ಒಗ್ಗಟ್ಟಾದಾಗ ಒಂದು ಸಾಗರ ಸಮುದ್ರದ ರೀತಿಯಲ್ಲಿ ಇರ್ತೀವಿ. ಮತ್ತೆ ತಿರ್ಗಾ ಯಾರಾದರೂ ಅದನ್ನ ಕುಂಟೆ ರೀತಿಯಲ್ಲಿ ನೀವು ಬಯಸ್ತೀರಿ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಸಾಗರ ಮಾಡಬೇಕು ಅಂತೇಳಿ ನನ್ನ ಬಯಕೆ. ಯಾಕಂತೇಳಿ ನಾವು ಅನುಭವಿಸಿರ್ತಕ್ಕಂಥದ್ದು ನಮ್ಮ ಮಕ್ಕಳಿಗೆ, ಅವರಿಗೆ ನಾಳೆ ದಿನ ಸರ್ಕಾರದ ಮೀಸಲು ಇರ್ಬೋದು, ಒಳದಲ್ಲಿ ಇರ್ತಕ್ಕಂಥದ್ದನ್ನ ಅವಕಾಶ ಸಿಗಬೇಕು ಅಂತಕ್ಕಂಥದ್ದನ್ನೇ ದಯಮಾಡಿ ಇನ್ನೊಂದು ಸಾರಿ ಪುನರಾರ್ಥ ಮಾಡಿ. ಇವಾಗ ಅದನ್ನೇನು ಮಾಡ್ತಾ ಇದೆ ಅವರು ಕೂಡ ಒಂದು ಕುತ್ಕೊಂಡು ಚರ್ಚೆ ಮಾಡಿ ದಯಮಾಡಿ ಅವರು ಕೂಡ ಒಂದನ್ನೇ ಬರ್ಸ್ಬೇಕು ಅಂತಕ್ಕಂಥದ್ದು ನನ್ನ ಒಕ್ಕೊರಲ್ಲ ಮನವಿ ಅಷ್ಟೇ. ನಾವು ಮನವಿ ಮಾಡ್ಕೊಳ್ತೀವಿ, ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು.
ಸರ್, ಈಗ ಮೀಸಲಾತಿಯಿಂದ ಗೆದ್ದಂಥ ಕೆಲವು ಜನಪ್ರತಿನಿಧಿಗಳು ಇದುವರೆಗೂ ಇದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ ಸರ್.
ಹ್ಮ್ ಅದನ್ನ ಭಾಳ ಜನ ಅರ್ಥ ಮಾಡ್ಕೋಬೇಕು, ಸಾಮಾನ್ಯ ಜನ ಅರ್ಥ ಮಾಡ್ಕೋಬೇಕು. ನಾವೊಬ್ಬ ಜನಪ್ರತಿನಿಧಿನ ಏನಕ್ಕಪ್ಪ ಗೆಲ್ಲಿಸ್ತೀವಿ ಅಂದರೆ ನಮ್ಮ ಪ್ರತಿನಿಧಿಯಾಗಿ ನಮ್ಮಗಳ ಕಷ್ಟ ಸುಖದಲ್ಲಿ ನೀನು ಭಾಗಿಯಾಗುವಂಥ ಒಬ್ಬ ಪ್ರತಿನಿಧಿಯಾಗಿ ಆಯ್ಕೆ ಮಾಡೋದು. ಇವತ್ತು ಆನೇಕಲ್ ತಾಲೂಕಲ್ಲಿ ನಾಲ್ಕು ಲಕ್ಷ ವೋಟರ್ಸ್ ಇರ್ತೀವಿ. ನಾಲ್ಕು ಲಕ್ಷ ಜನ ವಿಧಾನಸೌಧದಲ್ಲಿ ಹೋಗ್ಬಿಟ್ಟು ನನಗೆ ಮನೆ ಕೊಡು, ರೋಡ್ ಕೊಡು, ರಸ್ತೆ ಕೊಡು, ರೇಷನ್ ಕಾರ್ಡ್ ಕೊಡು, ವೋಟರ್ I D ಕೊಡು ಅಂತ ಕೇಳೋಕ್ಕಾಗಲ್ಲ. ನಮ್ಮ ಪ್ರತಿನಿಧಿಯಾಗಿ ಯಾರಾದರೂ ಒಬ್ಬ ಎಮ್ ಎಲ್ ಎ ಇರಲಿ ಅಂತೇಳಿ, ಅಥವಾ ಇವತ್ತು ನಲ್ವತ್ತು ಲಕ್ಷ ಇರ್ತಕ್ಕಂಥ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನಲ್ವತ್ತು ಲಕ್ಷ ಜನನು ಡೆಲ್ಲಿಗೆ ಹೋಗೋಕ್ಕಾಗಲ್ಲ, ಯಾರಾದರೂ ಒಬ್ಬರು ನಮ್ಮ ಪ್ರತಿನಿಧಿಯಾಗಿ ನೀ ಇರು ಅಂತ. ನಮ್ಮ ಪ್ರತಿನಿಧಿ ಆದವರು ಆ ಓಟನ್ನು ಪಡ್ಕೊಂಡ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು ಅವರ ಕೆಲಸ ಆಗಿರ್ತದೆ ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ, ಯಾರು ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರ್ತಾರೆ ಅವರು ಆ ಜಾತಿಯ ಸಂಬಂಧವಾಗಿ ಧ್ವನಿಯನ್ನು ಎತ್ತಬೇಕು, ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬೇಕು. ಆದರೆ ಅದನ್ನು ಕೆಲವರು ಮಾಡ್ತಾ ಇದ್ದಾರೆ, ಕೆಲವರು ಮಾಡಿಲ್ಲ. ಅದನ್ನು ಈ ಜಾ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಯಾಕೆ ಅರ್ಥ ಮಾಡ್ಕೋಬೇಕಂದ್ರೆ, ಇವತ್ತು ಅಲ್ವಾ, ಇವತ್ತು ನಮ್ಮ ಜಾತಿ ಯಾವುದು, ನಮ್ಮ ಜಾತಿಗೆ ಏನು ಸೌಲಭ್ಯ ಸಿಗ್ತದೆ ಅಂತದನ್ನು ಮಾಧ್ಯಮದ ಮುಖಾಂತರ ಪ್ರಚಾರ ಮಾಡಿ ಆ ಸಮುದಾಯವನ್ನು ಎಂಟ್ರಿ ಮಾಡ್ತಕ್ಕಂಥದ್ದು ಅವರುಗಳ ಕರ್ತವ್ಯ ಆಗಿತ್ತು. ಅವರು ಕರ್ತವ್ಯ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಆ ಜನ ಅದಕ್ಕೆ ಅರ್ಥ ಮಾಡ್ಕೋಬೇಕು. ಯಾರಪ್ಪ ಇವತ್ತು ಇವತ್ತು ಹುಲ್ಲಳ್ಳಿ ಚಿನ್ನ ಬಂದರೆ ಚಿನ್ನಪ್ಪರು ಮುರ್ಷೋತ್ತಮ ನಾವೆಲ್ಲ ಎರಡೆರಡು ಸಾರಿ ನಮಗೆ ಒಂದೇನೆ, ನಾವು ಕಷ್ಟ ಕೊಟ್ಟಿದ್ದೀವಿ. ಇಂದಿನ ಪೀಳಿಗೆಯಲ್ಲಿ ಅದು ಕೊಡಬಾರ್ದು ಅಂತ. ಅವ್ರು ಬಂದಿಲ್ಲ ಅಂದರೆ ಅದು ನೀವು ಜನಪ್ರತಿನಿಧಿಗಳೇ, ಮಾಧ್ಯಮದವರಿದ್ದೀರಾ, ನೀವು ಹೆಚ್ಚಿನ ರೀತಿಯಲ್ಲಿ ಯಾರು ಇದರ ಫಲಾನುಭವವನ್ನು ಪಡೆದಿದ್ದಾರೆ, ಯಾಕೆ ಅವ್ರು ಮಾಡಬೇಕಾಗಿತ್ತು ಅದನ್ನು ನೀವೇ ಕೇಳಬೇಕು. ಯಾಕಂದರೆ ನಾವು ಇವಾಗತ್ತು ಸಣ್ಣ ಪ್ರಮಾಣದಲ್ಲಿ ಪ್ರಯೋಜನ ಪಡ್ಕೊಂಡಿದ್ದೀವಿ, ದೊಡ್ಡ ಪ್ರಮಾಣದಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ನಮ್ಮ ಕೈಯಲ್ಲಾದಂಥ ಜಾಗೃತಿಯನ್ನು ಮೂಡಿಸಿದ್ದೀವಿ. ನೀವು ಯಾರನ್ನು ಕೇಳಬೇಕು, ನಿಮ್ಮ ಮಾಧ್ಯಮದವರೇ ಕೇಳಿದ್ರೆ ಸೂಕ್ತ ಅಂತ ನನ್ನ ಮನವಿ.